Shree swami samarth, Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಚರಣ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೊಂಡು, ಇವತ್ತು ಸ್ವಾಮಿ ಮಹಾರಾಜರ ಅತ್ಯಂತ ಒಂದು ಪ್ರಭಾವಿ, ಅತ್ಯಂತ ಒಂದು ಎಷ್ಟೇ ಸಮಸ್ಯೆ ಇದಾವೆ ನಮ್ಮ ಜೀವನದಾಗ, ಆ ಸಮಸ್ಯೆ ಎಲ್ಲ ಸಮಸ್ಯೆಗೂ ಒಂದು ಸೂಕ್ತವಾದ ಪರಿಹಾರ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ. ಯಾಕಂದ್ರೆ ಗುರು ಮಾವುಲಿಯವರು ತಿಳಿಸ್ಕೊಟ್ಟಂಥ ಎಷ್ಟೋ ಸೇವೆಗಳು, ಎಷ್ಟೋ ಉಪಯೋಗಗಳು ನಾವೆಲ್ಲರೂ ಕೂಡ ಮಾಡಿದೆವು, ಎಷ್ಟೋ ಅನುಭೂತಿ, ಎಷ್ಟೋ ಪ್ರಚಿತಿಗಳು ಕೂಡ ನಮ್ಮ ಜೀವನದಾಗ ಅನುಭವಿಸಿರ್ತೇವೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ನಾವು ಮಾಡುವಂಥ ಸೇವೆಗಳ ನಮಗೆ ನಮ್ಮ ಕರ್ಮ ಅನುಸಾರವಾಗಿ ಫಲವನ್ನು ನೀಡ್ತಿರ್ತಾವೆ. ಹಾಗಾಗಿ ನಮ್ಮೆಲ್ಲರಿಗೂ ಗುರ್ತೈತಿ ಗುರುಚರಿತ್ರ ಐದನೇ ವೇದತೇಳಿ ನಾವೆಲ್ಲರಿಗೂ ಗುರ್ತ, ಐದನೇ ವೇದತೇಳಿ ಅದನ್ನು ಅಧ್ಯಾಯ ಮಾಡ್ತೇವೆ ಅಥವಾ ಅದರ ಪಾರಾಯಣ ಮಾಡ್ತೇವೆ. ಗುರುಚರಿತ್ರೆ ಪಾರಾಯಣದಾಗ ಎಷ್ಟೆಲ್ಲ ಮಹತ್ವ ಕೊಟ್ಟಿದಾರೋ ನಮ್ಮ ಜೀವನದಾಗ ಆ ಗುರುಚರಿತ್ರ ಒಂದೊಂದು ಅಧ್ಯಾಯಗಳು ನಮ್ಮ ಜೀವನದಾಗ ಒಂದೊಂದು ರೀತಿ ಪಾಠವನ್ನು ಕಲಿಸ್ತೋತಾವ, ಒಂದೊಂದು ರೀತಿ ಅನುಭವವನ್ನು ನಮ್ಗೆ ನೀಡ್ತಾವೆ. ಅದೇ ರೀತಿ ಇವತ್ತು ಗುರುಚರಿತ್ರೆ ಎರಡು ಅಧ್ಯಾಯಗಳ ಪ್ರತಿನಿತ್ಯ ನಮ್ಮ ಮನ್ಯಾಗ ಪಠಣೆ ಮಾಡುವುದರಿಂದ ನಮ್ಮ ಜೀವನದಾಗಿರುವಂಥ ಎಷ್ಟೇ ಕಠಿಣವಾದ ಸಮಸ್ಯೆ ಇರಲಿ, ಎಷ್ಟೇ ಕಷ್ಟದ ಸಮಸ್ಯೆ ಇರಲಿ, ಅದಕ್ಕೆ ಪರಿಹಾರನೂ ಸಿಕ್ಕೇ ಸಿಗ್ತೈತಿ. ಅದಕ್ಕೆ ಪರಿಹಾರ ಅನ್ನೋ ಸಿಕ್ಕೇ ಸಿಗ್ತೈತಿ. ಹಾಗಾಗಿ ನಾವು ನೋಡ್ರಿ, ನಾವು ಎಲ್ಲರೂ ಈಗ ಎಜುಕೇಷನ್ ಆಯಿತು ಅಥವಾ ಯಾವುದೋ ಒಂದು ಸಮಸ್ಯೆ ಐತಿ, ಜಾಬ್ ಆಗಲಿ ಅಥವಾ ಬಿಸ್ನೆಸ್ ಮಾಡಿದ್ವು ಅಥವಾ ಪ್ರಗತಿ ಆಕತ್ತಿಲ್ಲ, ನಾವು ಏನೋ ಒಂದು ಕನಸುಗಳನ್ನ ಕಂಡಿದ್ದೆವು, ಆ ಕನಸುಗಳನ್ನ ನನಸು ಮಾಡೋದಕ್ಕೋಸ್ಕರ ಎಷ್ಟೋ ಪ್ರಯತ್ನ ಮಾಡ್ಕೋದೆವು. ಆದ್ರೆ ಅದೃಷ್ಟ ಅನ್ನೋದು ನಮ್ಮ ಜೊತೆ ಇಲ್ಲ, ದೈವಶಕ್ತಿ ಅನ್ನೋದು ನಮ್ಗೆ ನಮ್ಮ ಜೊತೆ ಇಲ್ಲ ಅಂದ್ರೆ ಎಷ್ಟೋ ಸಲ ನಾವು ನಮ್ಮ ಪ್ರಯತ್ನ ಅಥವಾ ನಮ್ಮ ಎಲ್ಲ ಒಂದು ನಮ್ಮ ಕಡೆ ಸಾಧ್ಯ ಆಗದ್ರೂ ಅಷ್ಟು ನಮ್ಮ ಪ್ರಯತ್ನವನ್ನು ಪಡ್ತಿರ್ತೇವೆ, ನಮ್ಮ ಶಕ್ತಿ ಮೀರಿ ನಾವು ಪ್ರಯತ್ನವನ್ನು ಪಡ್ತಿರ್ತೇವೆ. ಆದರೂ ನಮ್ಗೆ ಯಾವತ್ತೂ ಕೂಡ ಅದಕ್ಕೆ ಯಶಸ್ಸನ್ನು ಸಿಗೋಲ್ಲ. ಹಾಗಾಗಿ ಇವತ್ತು ಗುರುಚರಿತ್ರೆ 14ನೇ ಮತ್ತು 18ನೇ ಅಧ್ಯಾಯ ಈ ಒಂದು ಸಣ್ಣ ಬುಕ್ ನಿಮ್ಮ ಮನ್ಯಾಗಿತ್ತು ಅಥವಾ ಈ ಒಂದು ಎರಡು ಅಧ್ಯಾಯಗಳನ್ನ ಪ್ರಿಂಟ್ ಬುಕ್ ಸಿಗ್ದಿಲ್ಪ, ಈಗ ನಮ್ಗೆ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ ಇಲ್ಲ, ಏನು ಮಾಡ್ಬೇಕಂದ್ರೆ ನೀವು ಗುರುಚರಿತ್ರೆ 14ನೇ ಮತ್ತು 18ನೇ ಅಧ್ಯಾಯ ಗೂಗಲ್ PDF ತಕೊಂಡ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಪ್ರಿಂಟ್ ಮಾಡಿ ಓದೋಕೆ ಪ್ರಯತ್ನ ಮಾಡಿ. ಅಥವಾ ಪ್ರತಿ ಗುರುವಾರ ನಮ್ಮ ಮಧ್ಯಾಹ್ನ 3 ಗಂಟೆಗೆ ಅಥವಾ 1:30ಗೆ ಗುರುಚರಿತ್ರೆಯ 14ನೇ 18ನೇ ಅಧ್ಯಾಯದ ಲೈವ್ ಅಂದ್ರೆ ಸೇವೆಯನ್ನು ತಗೋತಿರ್ತಾರೆ, ಅದಕ್ಕೂ ಕೂಡ ನೀವು ಜಾಯಿನ್ ಆಗ್ಬೋದು. ಬುಕ್ ಇಲ್ದಾರಿಗೆ ಅದೊಂದು ಯೂಸ್ ಆಗಲಿ ಅಥವಾ ಸೇವೆ ಅದೆಲ್ಲರೂ ಸಾಮೂಹಿಕ ಸೇವೆಗೆ ಎಷ್ಟು ಮಹತ್ವ ಐತೆ ಅನ್ನೋದು ನನಗೆ ಗೊತ್ತೈತಿ, ನಮ್ಮೆಲ್ಲ ಸ್ವಾಮಿ ಭಕ್ತರು ಕೂಡ ಗೊತ್ತೈತಿ. ಹಾಗಾಗಿ ಅದೊಂದು ಸೇವೆ ನನ್ನ ಕಡೆಯಿಂದ ಸ್ವಾಮಿ ಮಹಾರಾಜರು ಮಾಡಿಸ್ಕೋದಾರು, ನಾ ಮಾಡ್ಕತ್ತಿಲ್ಲ, ಸ್ವಾಮಿ ಮಹಾರಾಜರು ಮಾಡಿಸ್ಕೋದಾರು. ಹಾಗಾಗಿ ಪ್ರತಿನಿತ್ಯ ನೀವು ಪ್ರತಿನಿತ್ಯ ಶ್ರವಣ ಕೂಡ ಮಾಡ್ಬೋದು ಅಥವಾ ಅದನ್ನು ಪಾರಾಯಣ ಕೂಡ ಮಾಡ್ಬೋದು. ನೀವು ಸಂಕಲ್ಪಯುಕ್ತ ಈ ಒಂದು ಎರಡು ಅಧ್ಯಾಯಗಳು ಕೂಡ ಸೇವೆಯನ್ನು ಮಾಡ್ಬೋದು. ಮೊದಲನೇದಾಗಿ ಸಂಕಲ್ಪಯುಕ್ತ ಅಂದರೆ ಯಾವುದೇ ಒಂದು ಗುರುವಾರದಿಂದ ಈ ಸೇವೆಯನ್ನು ನೀವು ಆರಂಭ ಮಾಡಬೇಕು. ಯಾವುದೇ ಒಂದು ಗುರುವಾರದಿಂದ ಸ್ವಾಮಿ ಮಹಾರಾಜರ ಗುರಾಗ ಹೋಗಿ ಅಥವಾ ಸ್ವಾಮಿ ಮಹಾರಾಜರ ಮಠದಾಗ ಹೋಗಿ ಒಂದು ಟಂಗಿನಕಾಯಿ, ಸಕ್ಕರೆ, ಉದ್ಬತ್ತಿ, 11 ರೂಪಾಯಿ ದಕ್ಷಿಣ ಕೊಟ್ಟ ನೀವು ಸಂಕಲ್ಪ ಮಾಡಿ ಬರ್ಬೇಕಂದ್ರೆ ನವಸ ಹರಿಕೆ ಅಂತ ನಾವು ಏನು ಹೇಳ್ತಾರಲ್ಲ, ಸ್ವಾಮಿ ಮಹಾರಾಜರ ಇವತ್ತಿಂದ ನನ್ನ 21 ದಿನದ ಈ ಎರಡು ಅಧ್ಯಾಯಗಳು ಪಾರಾಯಣ ಮಾಡ್ಕೋದನು ಅಥವಾ 51 ದಿನ 11 ದಿನ, 5 ದಿನ ಈ ರೀತಿ ನನ್ನ ಈ ಸಮಸ್ಯೆಗೋಸ್ಕರ ನಾ ಈ ಒಂದು ಸೇವೆಯನ್ನು ಮಾಡ್ತೇನೆ ಅಂತೇಳಿ ನೀವು ಸ್ವಾಮಿ ಮಹಾರಾಜರ ಹತ್ರಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ, ಹರಕೆ ಮಾಡಿ ಅಥವಾ ನವಾಸ್ ಮಾಡ್ಬೇಕು. ಇಲ್ಲವ ನಮ್ಮ ಮನ್ಯಾಗ ಕೇಂದ್ರ, ನಮ್ಮ ಸುತ್ತಮುತ್ತ ಕೇಂದ್ರ ಇಲ್ಲ ಅಂದ್ರೆ ನೀವು ಮನ್ಯಾಗ ಇದೇ ರೀತಿ ಉಪಾಯವನ್ನು ಮಾಡಿ. ಯಾವಾಗ ನೀವು ಆ ದತ್ತಧಾಮಕ ಅಥವಾ ಸ್ವಾಮಿ ಮಹಾರಾಜರ ಕೇಂದ್ರಕ್ಕೆ ಹೋಗ್ತಿರಲ್ಲ, ಆ ತೆಂಗಿನಕಾಯಿನ ಅಲ್ಲಿ ಹೋಗಿ ಸಮರ್ಪಣೆ ಮಾಡ್ಬೇಕು. ಇದಕ್ಕೆ ಶ್ರೀಫಳ ಅಂತ ಹೇಳಿ ಕರೀತಾರೆ ತೆಂಗಿನಕಾಯಿ. ನೀವು ಅದನ್ನು ಅಲ್ಲಿ ಹೋಗಿ ಕೊಡ್ಬೇಕು. ಇನ್ನು ನೆಕ್ಸ್ಟ್ ನಾವು ಓದುವಾಗ ಯಾವ್ಯಾವ ನಿಯಮಗಳನ್ನ ಪಾಲನೆ ನೋಡ್ರಿ. ಈಗ ಒಂದು ಸಂಕಲ್ಪಯುಕ್ತ ಸೇವೆ ಮಾಡುವಾಗ ಮಾಂಸಾಹಾರ ವರ್ಜ್ಯ. ನೀವು ಯಾವುದೇ ಒಂದು ಸೇವೆಯನ್ನು, ಯಾವುದೇ ಒಂದು ಸಮಸ್ಯೆ, ನಿಮ್ಮ ಜೀವನದಾಗಿರುವಂಥ ಸಮಸ್ಯೆ, ಆ ಸಮಸ್ಯೆಗೆ ಪರಿಹಾರ ಸಿಗಲಿ, ಆ ಒಂದು ಸಮಸ್ಯೆದಿಂದ ನಾ ಮುಕ್ತಿ ಹೊಂದ್ಲತ್ತ ನೀವು ಆ ಸೇವೆಯನ್ನು ಮಾಡ್ತಿರ್ತಾರೆ. ಹಾಗಾಗಿ ನೀವು ನಾನ್ ವೆಜ್ ಪೂರ್ಣ ಬಿಡ್ಬೇಕಂದ್ರೆ ಈ ಸೇವೆ ಪೂರ್ಣ ಆಗೋ ತನಕ ನೀವು ನಾನ್ ವೆಜ್ ಊಟ ಮಾಡೋಂಗಿಲ್ಲ. ನಿತ್ಯ ಸೇವೆಗೆ ಯಾವುದೇ ರೀತಿ ಅಡಚಣೆ ಇಲ್ಲ. ಸಂಕಲ್ಪಯುಕ್ತ ಸೇವೆ ಮಾಡುವಾಗ ನಮ್ಗೆ ನಾನ್ ವೆಜ್ ಪೂರ್ಣ, ಇದೊಂದೇ ನಿಯಮ. ಆ ನಂತರ ನಾವು ಗುರುಚರಿತ್ರ 14ನೇ ಅಧ್ಯಾಯ ಯಾವ್ದಕ್ಕೆ ಓದ್ತಾರ ಅನ್ನೋ ಗೊತ್ತೈತಿ. ಭಯ, ಡಿಪ್ರೆಷನ್, ಸಂಕಟ, ಮನೋಕಾಮನಗಳ ಪೂರ್ಣ ಮಾಡಿ ವರಪ್ರಸನ್ನ ಕೊಡುವಂತ. ನೋಡ್ರಿ, ಗುರು ದೇವರ ಕೋಪಿಸ್ಕೊಂಡ್ರೆ ನಡೀತೈತೆ, ಆದ್ರೆ ಗುರುವಿನ ಆಶೀರ್ವಾದ ನಮ್ಮ ಜೊತೆ ಇರ್ಬೇಕು. ಗುರು ಕೋಪಿಸ್ಕೊಂಡ್ರೆ ನಮ್ಮ ಜೀವನವನ್ನ ಅಥವಾ ಅವ್ರ ಕೋಪವನ್ನ ತಡೆಯುವಂಥ ಶಕ್ತಿ ನಮ್ಗೆ ಯಾರಿಗೂ ಕೂಡ ಇರಲ್ಲ. ಗುರು ನಮ್ಮ ಜೊತೆ ಇದ್ರೆ ಎಷ್ಟೇ ಸಮಸ್ಯೆ ಇದ್ರೂ ಕೂಡ ನಾವು ಅದನ್ನ ಧೈರ್ಯವಾಗಿ ಎದುರಿಸುವಂಥ ಒಂದು ಸಾಮರ್ಥ್ಯ, ಆತ್ಮವಿಶ್ವಾಸ ನಮ್ಮಲ್ಲಿ ಇರ್ತೈತಿ. ಹಾಗಾಗಿ ಗುರುಚರಿತ್ರ 14ನೇ ಅಧ್ಯಾಯ ನಮ್ಗೆ ಪಠಣೆ ಮಾಡೋದೈತಿ. ಆ ನಂತರ ಗುರುಚರಿತ್ರ 18ನೇ ಅಧ್ಯಾಯ. 18ನೇ ಅಧ್ಯಾಯ ಆರ್ಥಿಕ ಸಂಕಷ್ಟ. ನೋಡ್ರಿ, ಯಾವುದೇ ಒಂದು ಬಿಸ್ನೆಸ್ ಮಾಡಿ ನಷ್ಟ ಅನುಭವಿಸಿರ್ತೇವೆ ಅಥವಾ ಮನ್ಯಾಗ ಆರ್ಥಿಕ ಸಮಸ್ಯೆಗಳಿದಾವು ಅಥವಾ ನಾವು ಎಷ್ಟೋ ಜಾಬ್ ಹುಡುಕ್ಯಾಡ್ಕೋದೆವು, ಎಷ್ಟೋ ಸಲ ಇಂಟರ್ವ್ಯೂ ಕುಡ್ಕೋದೆವು, ಏನೋ ಮಾಡ್ಕೋದೆವು, ನಮ್ಗೆ ಅದ್ರಾಗ ಯಶಸ್ಸು ಅನ್ನೋದು ಸಿಗಕತ್ತಿಲ್ಲ ಅನ್ನಾರ ಪ್ರತಿ ಗುರುವಾರ ಮಾಡ್ರಿ. ಅಥವಾ ನೀವು ಸಂಕಲ್ಪಯುಕ್ತ ಮಾಡ್ತೇನಂದ್ರೆ 21 ದಿನ, 51 ದಿನ ಕಂಟಿನ್ಯೂ ಈ ರೀತಿ ಸೇವೆಯನ್ನು ಮಾಡ್ರಿ. ಖಂಡಿತ ಐತೆ ನಿಮ್ಗೆ ಉತ್ತಮವಾದ ಪ್ರಚಿತಿ ಬಂದೇ ಬರ್ತೈತಿ. ಹಾಗಾಗಿ 18ನೇ ಅಧ್ಯಾಯ ಓದ್ಬೇಕು. ಯಾವ ರೀತಿ ಓದ್ಬೇಕಂದ್ರೆ ಒಂದ್ಸಲ ನಾವು ಇದನ್ನು ಓದಕ್ ಕೂತು ಅಂದ್ರೆ ಹೇಳೋಂಗಿಲ್ಲ. ಯಾಕಂದ್ರೆ ಸಂಕಲ್ಪಯುಕ್ತ ಸೇವೆದಾಗ ಈ ಒಂದು ನಿಯಮಗಳು ಇರ್ತಾವೆ. ಸ್ವಾಮಿ ಚರಿತ್ರೆ ಸಾರಾಮೃತ ಹೆಂಗಿರ್ತೈತಿ, 3 ಬೈಠಕದಾಗ ನಾವು ಮಾಡ್ಬೋದು, ಒಂದೇ ಬೈಠಕದಾಗ ಮಾಡ್ಬೋದು ಅಥವಾ 2 ಬೈಠಕದಾಗ ಮಾಡೋದಿರ್ತೈತಿ. ಆದ್ರೆ ಈ ಅಧ್ಯಾಯಗಳ ಬರೀ ಒಂದು 15 ನಿಮಿಷ ಆಗ್ತಾವ. ಇಲ್ಲಪ್ಪ ನಾವು ಭಾಳ ಬ್ಯುಸಿ ಇದ್ದಾವು, ನಮ್ಗೆ ಕೂತು ಓದಕ್ಕೆ ಅನ್ನೋರು ಆಗುಲ್ಲ ಅನ್ನಾರ ಪ್ರತಿನಿತ್ಯ ಶ್ರವಣ ಮಾಡ್ರಿ ನೀವು. ಗುರುಚರಿತ್ರ 14ನೇ ಅಧ್ಯಾಯ, 18ನೇ ಅಧ್ಯಾಯ ಪ್ರತಿನಿತ್ಯ ಶ್ರವಣ ಕೂಡ ನೀವು ಮಾಡ್ಬೋದು. ಯಾಕಂದ್ರೆ ನಮ್ಮೆಲ್ಲರಿಗೂ ಗುರ್ತೈತಿ, ನಮ್ಮೆಲ್ಲ ಜವಾಬ್ದಾರಿಗಳಿದಾವೆ, ನಮ್ಮೆಲ್ಲ ಕರ್ತವ್ಯಗಳಿದಾವು. ಅದ್ರ ಜೊತೆಗೆ ನಮ್ಗೆ ಸೇವೆಯನ್ನು ಮಾಡೋದೈತಿ, ದೈವ ಶಕ್ತಿಯ ಒಂದ ನಮ್ಮ ಜೀವನದಾಗ ಅನುಗ್ರಹ ಪಡ್ಕೋದೈತಿ. ಹಾಗಾಗಿ ಸ್ವಾಮಿ ಮಹಾರಾಜರ ಅನುಗ್ರಹ ನಮ್ಗೆ ಪಡ್ಕೋತೈತಿ. ದತ್ತ ಮಹಾರಾಜರ ಪ್ರತಿಯೊಂದು ಮಂತ್ರ ಇಷ್ಟು ಅದ್ಭುತವಾಗಿದಾವು, ಇಷ್ಟು ನಮ್ಮ ಜೀವನದಾಗ ಒಂದ್ ರೀತಿ ಚಮತ್ಕಾರ, ಒಂದ್ ರೀತಿ ಬದಲಾವಣೆಗಳು ಮಾಡಿ ಹೋತಾವು. ಹಾಗಾಗಿ ನಮ್ಗೆ ಎಷ್ಟಾದಿಲ್ಲ ಅಷ್ಟು ಸೇವೆಯನ್ನು ಮಾಡೋದೈತಿ. ಗುರುಚರಿತ್ರ 14ನೇ ಮತ್ತು 18ನೇ ಅಧ್ಯಾಯ ಪ್ರತಿನಿತ್ಯ ಅಂತೂ ನಮ್ಗೆ ಎಲ್ಲರ ಕಡೆಯಿಂದ, ಯಾಕಂದ್ರೆ ಪ್ರತಿನಿತ್ಯ ಅಂತೂ ನಾವು ಓದಕ್ಕಾದ್ರೆ ಸರಿ. ನೀವು ಈ ಒಂದು ಸೇವೆಯನ್ನು ಮಧ್ಯಾಹ್ನ 12ರಿಂದ 12:30ರೊಳಗೆ ಅಷ್ಟೇ ಮಾಡೋಂಗಿಲ್ಲ, ಉಳ್ಕೆದು ಎನಿ ಟೈಮ್ ಈ ಸೇವೆಯನ್ನು ಮಾಡ್ಬೋದು. ಮೊದಲನೇ ದಿನ ಯಾವ ಟೈಮಿಂಗ್ ಫಿಕ್ಸ್ ಇಟ್ಕೊಂಡಿರ್ತೀರಲ್ಲ, ಮಾರನೇ ದಿನ ಅದೇ ರೀತಿ ನೀವು ಅದೇ ಟೈಮ್ಗೆ ಓದ್ಬೇಕು. ಯಾಕಂದ್ರೆ ಸಂಕಲ್ಪಯುಕ್ತಕ್ಕೆ ನಾವು ಮಹಾರಾಜ್ರಿಗೆ ಒಂದು ಸಂಕಲ್ಪ ಮಾಡಿರ್ತೇವೆ, ಮಹಾರಾಜರನ್ನ ಈ ಟೈಮ್ಗೆ ಈ ಸೇವೆಯನ್ನು ಮಾಡ್ತೇವೆ. ಮೊದಲನೇ ದಿನ ಆ ದಿನ ಓದ್ರಂದ್ರೆ ಎರಡನೇ ದಿನ ಮಹಾರಾಜರು ನಮ್ಮ ಹಾದಿ ನೋಡ್ತಿರ್ತಾರೆ, ನನ್ನ ಭಕ್ತಿ ಸೇವೆ ಮಾಡ್ತಾ ಇಲ್ಲೋ ಅಂತ ಹೇಳಿ. ಹಾಗಾಗಿ ನಾವು ಅದೇ ಟೈಮ್ಗೆ ಆ ಸೇವೆಯನ್ನು ಮಾಡಬೇಕು. ನೋಡ್ರಿ, ಯಾವುದೇ ಒಂದು ಡಿಪ್ರೆಷನ್ ಇರಲಿ, ಮನಸ್ಸಾಗ ಭೀತಿ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಜಾಬ್ ಆಗಲಿ, ಆರ್ಥಿಕ ನಷ್ಟ ಆಗೈತಿ, ಆ ಬಿಸ್ನೆಸ್ನಾಗ ಲಾಸ್ ಐತಿ, ಏನೋ ಒಂದು ನಮ್ಮ ಜೀವನದಾಗ ಸಮಸ್ಯೆ ಐತಪ್ಪ ಅಂದ್ರೆ ಅದಕ್ಕೆಲ್ಲ ಅತ್ಯಂತ ಪ್ರಭಾವಿ ಒಂದು ಸೇವಾ ಅಂದ್ರೆ ಗುರುಚರಿತ್ರ 14ನೇ ಮತ್ತು 18ನೇ ಅಧ್ಯಾಯ. ಈ ಅಧ್ಯಾಯವನ್ನು ಖಂಡಿತ ಹೋಗಿ ನೋಡ್ರಿ ಅಥವಾ ಸೇವೆ ಮಾಡಿ ನೋಡ್ರಿ. ನೀವೇ ಕಮೆಂಟ್ ಮುಖಾಂತರ ನನಗೆ ಅನುಭವವನ್ನು ಶೇರ್ ಮಾಡ್ತೀರಿ. ಈ ಮಾಹಿತಿ, ಈ ಒಂದು ಸಣ್ಣ ಸೇವೆ ನಿಮ್ಗೆ ಇಷ್ಟ ಆಗಿದ್ರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ನಿಮ್ಮ ರಿಲೇಟಿವ್ಗ ಶೇರ್ ಮಾಡಿರಿ. ಅದಕ್ಕಿಂತ ಹೆಚ್ಚಾಗಿ ಸ್ವಾಮಿ ಸೇವೆಯನ್ನು ಮಾಡಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.